ಕಾಳು ದೋಸೆ ತುಂಬ ತಂಪು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹೆಸರು ಕಾಳಿನ ದೋಸೆ ಹೇಗೆ ಬಂದಿತ್ತಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಥರ ಬರುತ್ತೆ, ನೀವು ಮಾಡಿ ತಿನ್ನಿ.
ಫ್ರೆಂಡ್ಸ್, ನಾನು ನಾಳೆ ಫ್ರೆಂಡ್ಶಿಪ್ ಡೇ ಅಂತ ಫ್ರೆಂಡ್ಶಿಪ್ ಬ್ಯಾಂಡ್ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡಬೇಕಂದ್ರೆ ನೈನ್ ಸೆಂಟಿಮೀಟರಿಂದು ಪೇಪರ್ ಕಟ್ ಮಾಡ್ಕೋಬೇಕು. ಮತ್ತು ಈ ಥರ ಸ್ಟ್ರಿಪ್ಸ್ ಬರುತ್ತಲ್ಲ, ಅದನ್ನು ಹಾಫ್ ಫೋಲ್ಡ್ ಮಾಡ್ಬೇಕು ಫಸ್ಟ್ ಈ ಥರ. Then ಈ ಥರ ಲೆಫ್ಟ್ ಟು ರೈಟ್ ಮತ್ತು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಇದು ಇರುತ್ತಲ್ಲ ನಿಮಗೆ ಇಲ್ಲಿ ಸೈಡಲ್ಲಿ ಈ ಥರ ಇದು ಕಾಣಿಸ್ತಾ ಇರ್ಬೋದು, ಈ ಥರ ಗ್ಯಾಪ್ ಕಾಣಿಸ್ತಾ ಇರ್ಬೋದು. ಅದರಲ್ಲಿ ಇದೊಂದು ಹಾಕಬೇಕು ಮತ್ತು ಇದು ನಾನು ಫ್ರೆಂಡ್ಸ್ ಇದೇ ಫುಲ್ ಮಾಡ್ಕೊಂಡು ಈ ಥರ ಫುಲ್ ಬರುತ್ತೆ. ನಾ ನಿಮ್ಮ ಫ್ರೆಂಡ್ಸಿಗೆ ಹಾಕ್ಬೋದು. ಫ್ರೆಂಡ್ಸ್, ಇದು ನಿನ್ನೆ ಮಾಡಿ ತೋರಿಸಿದ್ನಲ್ಲ, ಅದು ಫುಲ್ ಕಂಪ್ಲೀಟ್ ಆಯಿತು. ನಿಮ್ಮ ಫ್ರೆಂಡ್ಸಿಗೂ ಈ ಥರ ಮಾಡ್ಬೋದು. ನಾನು ಎರಡು ಮಾಡಿದ್ದೀನಿ. ಮತ್ತು ಇದು ಲಾಸ್ಟಿಗೆ ಗಮ್ ಏನು ಬೇಕಾಗಿಲ್ಲ. ಇಲ್ಲಿ ಇದು ಇರುತ್ತಲ್ಲ ಟೂ ಹೋಲ್ಸ್, ಇವೆರಡು ಇದರಲ್ಲಿ ಇಲ್ಲಿ ಹಾಕಬೇಕು, ಮತ್ತು ಫಿಕ್ಸ್ ಆಗುತ್ತೆ. ಈ ಥರ ಕಾಣಿಸುತ್ತೆ.
ಕೈಗೆ ಹಾಕ್ಕೊಂತ
ಇದು ಒಳಗೆ ಹೋಲತ್ತಿಲ್ಲ, ನಿಂದು ಆಫ್ ಮಾಡಿ.
ನೋಡಿದಾಗ ಇನ್ನೊಂದು ವರ್ಷ ಶ್ರುತಿ ನಾನು ನೋಡ್ದಂಗೆ ಅನ್ಸುತ್ತೆ.
ಫ್ರೆಂಡ್ಸ್, ನಾನು ಮಾಡಿದ ಫ್ರೆಂಡ್ಶಿಪ್ ಬ್ಯಾಂಡ್
ಆಮೇಲೆ ನನ್ನ ಜೊತೆಯಲ್ಲಿ
ನಾನು ಫಸ್ಟ್ ಅಲ್ಲಿಗೆ ಹಾಕಿದ್ದೀನಿ.
ಇಷ್ಟವಾದ ವ್ಯಕ್ತಿ ವ್ಯಕ್ತಿತ್ವ ಇವರು. ಯಾಕಂತಂದ್ರೆ
ಹೆಂಗೈತಂತ ಕಮೆಂಟ್ ಮಾಡಿ. ಟೆನ್ ಔಟ್ ಆಫ್
ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾರೆ.
ಫ್ರೆಂಡ್ಸ್. ಮತ್ತು ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ.
Happy friendship day.
ನಿಮ್ಮ ಫ್ರೆಂಡ್ ನಿಮ್ಮ ಬೆಸ್ಟ್ ಫ್ರೆಂಡ್ಸ್ ನೇಮ್ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ.
Hi friends, good morning. ಬೆಳಗಿನ ಶುಭೋದಯ. ಇವಾಗ ಆಮ್ಲ ಜ್ಯೂಸ್ ಮಾಡೋಣಂತ ಕಟ್ ಮಾಡ್ಕೊಂಡು ಜಾರಿಗೆ ಹಾಕ್ಕೋತಾ ಇದ್ದೀನಿ. ಬೆಳಗಿನ ಜಾವ ಆಮ್ಲ ಜ್ಯೂಸ್ ಮತ್ತು ಸ್ವಲ್ಪ ಸಾಲ್ಟು, ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರು ಹಾಕ್ಕೋಬೋದು. ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಕುಡಿಬೇಕು. ಹೇರ್ಗೆ ಮತ್ತು ಮೂಳೆಗಳಿಗೆ ತುಂಬ ಸ್ಟ್ರಾಂಗಾಗಿ ಶಕ್ತಿ ಕೊಡುತ್ತೆ ಜ್ಯೂಸ್. ನೋಡಿರಿ, ಆಮ್ಲ ಜ್ಯೂಸ್ ರೆಡಿ. ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೆ ಸ್ಕಿನ್ನು ಗ್ಲೋ ಆಗುತ್ತೆ, ಹೇರ್ ಡ್ಯಾಂಡ್ರಫ್ ಉದ್ರೋದೆಲ್ಲ ಕಮ್ಮಿ ಆಗುತ್ತೆ. ನೋಡಿರಿ, ಬೆಳಗಿನ ಡ್ರಿಂಕ್ಸ್.
ಅವನಿಗೂ ಕುಡು ಸ್ವಲ್ಪ.
ಹೆಂಗೈತೆ ಇದು ಹೆಸರು ಕಾಳು ಪೆಸರಟ್ಟು ಅಂತ ಆಂಧ್ರ ಸ್ಟೈಲಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ಇದಕ್ಕೆ ಪೆಸರಟ್ಟು ಅಂತಾರೆ, ಇಲ್ಲಿ ಹೆಸರು ಕಾಳು ದೋಸೆ ಅಂತಾರೆ. ಅದಕ್ಕೆ ಇದು ನೈಟು ಕಾಳು ಸ್ವಲ್ಪ ಟೀ ಗ್ಲಾಸಲ್ಲಿ ಒಂದು ಕಪ್ಪು ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ, ಅಕ್ಕಿ ಹೆಸ್ರು ಕಾಳು ಜಾಸ್ತಿ ಇರಬೇಕು, ಟೀ ಕಪ್ಪಲ್ಲಿ ಅಕ್ಕಿ ಇರಬೇಕು. ಅದಕ್ಕೆ ನೈಟು ನೆನೆಸ್ಕೊಂಡು ಬೆಳಗ್ಗೆಗೆ ದೋಸೆ ರುಬ್ಕೊಂಡು ಮಾಡ್ಕೋಬೋದು. ಅದಕ್ಕೆ ರುಬ್ಬಕ್ಕೆ ಏನೇನು ಬೇಕಂತ ತೋರಿಸ್ತೀನಿ ಎರಡು ಮಾಡೋಕ್ಕೆ. ನೋಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆ, ಶುಂಠಿ ಇಷ್ಟಿದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಇದಕ್ಕೆ ಮೇನು ಶುಂಠಿ, ಮೆಣಸು, ಜೀರಿಗೆ, ಈರುಳ್ಳಿ ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಉಪ್ಪು ಹಾಕೋಣ. ನೋಡಿರಿ, ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನೋಡ್ಕೊಂಡು ಗ್ರೈಂಡ್ ಮಾಡ್ಕೊ, ಅಂದರೆ ದೋಸೆ ಅದಕ್ಕೆ ನೀರು ಹಾಕೋಬೇಕು. ನೋಡ್ರಿ, ಈ ಥರ ರುಬ್ಕೋಬೇಕು ನೈಸಾಗಿ. ನೋಡ್ರಿ, ಉಪ್ಪು ಹಾಕೋತಾ ಇದ್ದೀನಿ ಇವಾಗ. ಉಪ್ಪು ಹಾಕ್ಕೊಂಡು ನೀರು ಎಷ್ಟು ಬೇಕು ದೋಸೆ ಅದಕ್ಕೆ ನೀರು ಹಾಕೋಬೇಕು. ನಾನು ಇದೇ ಜಾರಲ್ಲಿ ನೀರು ತೊಗೊಂಡಿದ್ದೀನಿ. ನೋಡ್ಕೊಂಡು ನೀರು ಹಾಕಬೇಕಾಗುತ್ತೆ, ಇಲ್ಲಾಂದರೆ ಅಲಸಾದ್ರೆ ನೀಟಾಗಿ ದೋಸೆ ಹೊಯ್ಯಕ್ಕೆ ಬರಲ್ಲ, ಹಾಕಕ್ಕೆ ಬರಲ್ಲ. ನೋಡಿ, ಇಷ್ಟು ಈ ಹದಕ್ಕಿದ್ರೆ ಸಾಕು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರು ಹಾಕೋಬೋದು. ಚಟ್ನಿಗೆ ರುಬ್ಕೋತಾ ಇದ್ದೀನಿ. ಹಸಿ ಕೊಬ್ಬರಿ, ಶೇಂಗಾ, ಪುಟಾಣಿ, ಮೆಣಸು, ಮೆಣಸಿನ್ಕಾಯಿ. ನೋಡಿ ಫ್ರೆಂಡ್ಸ್, ಇವಾಗ ತವ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊಂಡು. ನೋಡ್ರಿ, ಹೆಸರು ಕಾಳು ದೋಸೆ ಪೆಸರಟ್ಟು ಇವಾಗ ಹಾಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ತವ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಲೈಟಾಗಿ ಎಣ್ಣೆ ಒರೆಸ್ಕೋಬೇಕಾಗುತ್ತೆ. ಇದರಿಂದ ಸ್ವಲ್ಪ ತರಿ ತರಿ ರುಬ್ಕೊಂಡಿದ್ರು ವಡೆ ಹಾಕೋಬೋದು, ಈರುಳ್ಳಿ ಅದನ್ನು ಹಾಕ್ಕೊಂಡು, ಇಲ್ಲಾಂದರೆ ಪಕೋಡ ಥರನೂ ಹಾಕೋಬೋದು. ನೋಡ್ರಿ, ಹಂಚು ಕಾಯ್ಬಿಟ್ಟು ಈ ಥರ ಬರುತ್ತೆ ದೋಸೆ. ಸ್ವಲ್ಪ ಮುಚ್ಚಿಬಿಡ್ತೀನಿ ಅಂದ್ರೆ ಮುಚ್ಚಿಬಿಡೋದು, ಇಲ್ಲಾಂದರೆ ಹಾಗೆ ಓಪನ್ ಆಗಿ ಸುಕ್ಕೋಬೋದು, ದೋಸೆ ಬೇಯಕ್ಕೆ ಬಿಡ್ಬೋದು. ಓಪನ್ ಆಗು ಬೇಯಿಸ್ಬೋದು, ಇಲ್ಲಾಂದರೆ ಕ್ಲೋಸ್ ಮಾಡಿದ್ರು ಬೇಯಿಸ್ಬೋದು. ನೋಡಿ, ಇವಾಗ ಎಣ್ಣೆ ಹಚ್ಕೋತಾ ಇದ್ದೀನಿ ಮೇಲೆ. ಇದಕ್ಕೆ ಚಟ್ನಿಗೆ ಹಸಿ ಕೊಬ್ಬರಿ, ಕಡಲೆ ಬೀಜ, ಹಾಗೆ ಪುಟಾಣಿ, ಮೆಣಸಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಚಟ್ನಿಗೆ.
ನೋಡ್ರಿ, ಉಲ್ಟಾ ಮಾಡಿ ಹಾಕೋತಾ ಇದ್ದೀನಿ. ಈ ಥರ ಬರುತ್ತೆ ನೋಡ್ರಿ, ಚಂದ ಬಂದಿದೆ. ಎರಡು ಕಡೆ ಬೇಯಿಸ್ಕೋಬೋದು, ಇಲ್ಲಾಂದ್ರೆ ತೆಳು ಮಾಡ್ಕೊಂಡು ಒಂದೇ ಸೈಡ್ ಬೇಯಿಸ್ಕೊಂಡ್ರು ನಡೆಯುತ್ತೆ. ಇಟ್ಕೊಂಡಿದ್ದೆ ಈ ಥರ. ಹೆಸರು ಕಾಳಿನ ದೋಸೆ ಪೆಸರಟ್ಟು ರೆಡಿಯಾಗಿತ್ತೆ. ಹೀಗೆ ಬಂದಿತ್ತು ನೋಡಿ ಚಟ್ನಿ ದೋಸೆ. ಹೇಗೈತೆ ಅಂತ ಕಮೆಂಟ್ ಮಾಡಿ. ಇದು ನೋಡ್ರಿ, ಓಪನ್ ಮಾಡಿ ಸುಡ್ತಾ ಇದ್ದೀನಿ. ಮತ್ತು ಹಾಕ್ಲತ್ತೀನಿ ವೈ. ಹೇಳು.
ಸೂಪರ್ ಚಂದ.
ಫ್ರೆಂಡ್ಸ್, ಹೆಸರು ಕಾಳು ದೋಸೆ ಪೆಸರಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹೆಂಗೆ?
ಇನ್ನೊಂದು ವೀಡಿಯೋದ್ರಲ್ಲಿ ಸಿಗೋಣ. Okay, take care, bye bye. Video ನೋಡೋಕ್ಕೆ thank.